ಗಿಣ ತ ದಿಂಗಿಣ ತು ತಕ್ಕ ತ ದಿಂಗಿಣ ತಕ್ಕ ತ ದಿಂಗಿಣ ಗಿಣ ತು ತ ದಿಂಗಿಣ ಕ ತ ದಿಂಗಿಣ ತಕ ತ ದಿಂಗಿಣ ತು ಗಿಣ ತ ದಿಂಗಿಣ ತಕ ತ ದಿಂಗಿಣ ತಕ ದಿಕ್ಕು ತ ದಿಂಗಿಣ ಗಿಣ ತ ದಿಂಗಿಣ ತಕ ತ ದಿಂಗಿಣ ತಕ ದಿಕ್ಕು ತ ದಿಂಗಿಣ ಗಿಣ ತ ದಿಂಗಿಣ ತಕ ತ ದಿಂಗಿಣ ತಕ ದಿಕ್ಕು ತ ದಿಂಗಿಣ ಗಿಣ ತ ತ ದಿಂಗಿಣ ತಕ ತ ದಿಂಗಿಣ ತಕ ದಿಕ್ಕು ತ ದಿಂಗಿಣ. ಎಂಡ್.
ತಗೊಳ್ಳೋ ನಾನು ತಿಂಡಿ.
ಹಾಂ, ಇಡ್ಲಿ ರೆಡಿ, ಸಾಂಬಾರು ರೆಡಿ, ಚಟ್ನಿ ರೆಡಿ.
ಅದು ಆ ಖುಷಿ ಬುದ್ಧಿ ಕೊಡ್ಬೇಕಿಲ್ಲ.
ಬೇಡ, ತಿನ್ಕೊಂಡು ಹೋಗಿ.
ಹಾಂ.
ತಿಂಡಿ ತಿನ್ಕೊಂಡು ಹೋಗಿ.
ಖುಷಿ ಕೊಡಿನ, ಖುಷಿ ಮೊದಲು ತಿಂಡಿ ಕೊಡು. ತಿನ್ಕೊಳ್ಳಿ ಪಾಪ.
ಖುಷಿ ತಿಂಡಿ ತಿನ್ನೋಳು ಆವಾಗಿಂದ ಕರಿತಾ ಇದ್ದೆ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನಿವಾಗ ಬೆಳಬೆಳಿಗ್ಗೆ ತಿಂಡಿಗೆ ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಚಟ್ನಿ ರೆಡಿ ಆಯಿತು. ಚಟ್ನಿಗೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ ಅಂತೇಳಿ ಇಲ್ಲಿ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗಂತೂ ಚಳಿಗಾಲ ಅಲ್ವಾ, ತೆಂಗಿನೆಣ್ಣೆ ಎಲ್ಲ ಬೇಗ ಹೆಪ್ಪುಗಟ್ಟಿಬಿಟ್ಟಿರುತ್ತೆ. ಆದಷ್ಟು ಗ್ಯಾಸ್ ಪಕ್ಕನೇ ಇಟ್ಟಿರ್ತೀನಿ, ಏನಾದರೂ ಬಿಸಿಗಿಟ್ಟಾಗೆಲ್ಲ ಅದ್ರ ಪಕ್ಕನೇ ಇಟ್ಟಿರ್ತೀನಿ, ಸ್ವಲ್ಪ ಹೀಟ್ ಆಗಿಬಿಟ್ಟು ಅದೆಲ್ಲ ಮೆಲ್ಟ್ ಆಗತ್ತೆ ಅಂತೇಳಿ. ಇನ್ನು ಬಿಸಿಲು ಬರೋವರೆಗೆ ಬೆಳಗ್ಗೆ ಅಡುಗೆನೇ <laughs> ಮುಗಿದು ಹೋಗಿರುತ್ತೆ. ಅದರ ಒಳಗಡೆ ಅದು ತುಂಬ ಹೆಪ್ಪುಕಟ್ಟಿರುತ್ತಲ್ಲ, ಅದಕ್ಕೆ ಅಲ್ಲೇ ಗ್ಯಾಸ್ ಹತ್ರನೇ ಇಟ್ಕೊಂಡಿರ್ತೀನಿ. ಇವಾಗ ಒಗ್ಗರಣೆ ಹಾಕೋದಕ್ಕೆ ಒಣಮೆಣ್ಸಿನ್ಕಾಯಿನ ಕಟ್ ಮಾಡೋಕ್ಕೆ ಹೋದೆ, ಕೈ ತುಂಬಾ ನೋವು ಆಗ್ತಾಯಿತ್ತು. ಮಾತ್ರ ನೆನಪೇ ಇರಲ್ಲ ಒಂದೊಂದು ಸಾರಿ. ಕೆಲಸದ ಗಡಿಬಿಡಿಯಲ್ಲಿ ನನಗೆ ನೋವಿದೆ ಅನ್ನೋದೇ ಮರ್ತು ಹೋಗಿರುತ್ತೆ ಎಷ್ಟೋ ಸಾರಿ. ಈಗಲೂ ಕೂಡ ಹಾಗೇ ಆಯಿತು. ಬ್ಯಾಡಗಿ ಮೆಣಸು ಕಟ್ ಮಾಡುವಾಗ ನೆನಪಾಯಿತು ಕೈಗೆ ನೋವು ಇದೆ ಅಂತೇಳ್ಬಿಟ್ಟು. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಾಗಿತ್ತು ಮಾತ್ರ. ಇಡ್ಲಿ ಸಾಂಬಾರು ಚಟ್ನಿ ಸಖತ್ತಾಗಿತ್ತು. ಒಂದು ಇಡ್ಲಿ ತಿನ್ನೋರು ನಾಲ್ಕು ಇಡ್ಲಿ ತಿಂತಾರೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನಮ್ಮನೆಯಲ್ಲಂತೂ ಬೆಳಗ್ಗೆ ವಿಡಿಯೋ ಮಾಡೋದಕ್ಕೆ ಆಗಲ್ಲ, ಯಾಕಂತಂದರೆ ಹೊರಗಡೆ ಹೂವು, ಹಣ್ಣು, ತರಕಾರಿ, ಸೊಪ್ಪು ಎಲ್ಲ ಮಾರಾಟಕ್ಕೆ ಬರುತ್ತಲ್ಲ, ಜೋರಾಗಿ ಕೂಗ್ತಾ ಇರ್ತಾರೆ. ನನ್ನ ಮಾತಿಗಿಂತ ಅದೇ ಜಾಸ್ತಿ ಕೇಳುತ್ತೆ. ನಮ್ಮ ಮನೆ ಒಳಗಡೆನೇ ಹೇಳ್ತಾ ಇದ್ದಾರೇನೋ ಅನ್ನೋ ಥರ ಕೇಳಿಸುತ್ತೆ, ಅಷ್ಟು ಜೋರಾಗಿ ಸೌಂಡ್ ಬರ್ತಾನೆ ಇರುತ್ತೆ. ಈ ಕಡೆ ನಾನು ಕಾಡರ್ಶಿನ ಕೂಡ ಕಾಸ್ತಾ ಇದ್ದೀನಿ. ಈ ಬರೀ ಹಾಲು ಕುಡಿಯೋದಕ್ಕಿಂತ ಈ ರೀತಿ ಎಲ್ಲ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಇವಾಗ ಹಾಲು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಅದರ ಬಳಕೆ ಸ್ವಲ್ಪ ಕಡಿಮೆನೇ. ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇರ್ತೀವಿ, ಒಂದೊಂದು ದಿವಸ ಒಂದೊಂದು ಥರ ಮಾಡಿಕೊಂಡು ಕುಡಿಯೋದು.
ಬೆಳಿಗ್ಗೆ ತಿಂಡಿಗೆ ಇಡ್ಲಿ ಸಾಂಬಾರು ಚಟ್ನಿ ಮಾಡಿಬಿಟ್ರಂತೂ ತಲೆ ಬಿಸಿನೇ ಇರಲ್ಲ. ತಿಂಡಿಗೂ ಅದೇ ಆಗುತ್ತೆ, ಮಕ್ಕಳು ಬಾಕ್ಸಿಗೂ ಕೂಡ ಅದನ್ನೇ ತೊಗೊಂಡು ಹೋಗ್ಬಿಡ್ತಾರೆ. ಒಳ್ಳೆ ಮಲ್ಲಿಗೆ ಇಡ್ಲಿ, ಸಖತ್ತಾಗಿರೋ ಚಟ್ನಿ ಎಲ್ಲ ಮಾಡಿಬಿಟ್ರೆ ಆರಾಮಾಗಿ ಅದನ್ನೇ ತೊಗೊಂಡು ಹೋಗ್ಬಿಟ್ಟಿರ್ತಾರೆ, ಮತ್ತೇನೋ ಮಾಡಬೇಕು ಅಂತಿರಲ್ಲ. ಇವಾಗಂತೂ ಚಳಿಗಾಲ ಅಲ್ವಾ, ಚಟ್ನಿ ಕೆಡಲ್ಲ. ಬೇಸಿಗೆಗಾಲ ಆದರೆ ಚಟ್ನಿ ಮಧ್ಯಾಹ್ನ ಆಗೋವರೆಗೆ ಒಂದೊಂದು ಸರಿ ಹಾಳಾಗಿಬಿಡುತ್ತೆ, ಬೆಳಿಗ್ಗೆ ಬೇಗ ಮಾಡಿದ್ದಾದರೆ. ಆವಾಗ ಸಾಂಬಾರನ್ನೇ ತೊಗೊಂಡು ಹೋಗಬೇಕು. ಇವಾಗ ಚಟ್ನಿ ಎಲ್ಲ ಚೆನ್ನಾಗಿರುತ್ತೆ, ಚಟ್ನಿ ಟೇಸ್ಟ್ ನೋಡು ಅಂತ ಹೇಳ್ತಾ ಇದ್ದೆ ಖುಷಿ ಹತ್ರ. ಯಾಕಂತಂದರೆ ಕೆಲವೊಮ್ಮೆ ತುಂಬ ಖಾರ ಆಗಿಬಿಟ್ಟಿರುತ್ತೆ, ಗೊತ್ತಾಗಲ್ಲ ನಮಗೆ. ಕೆಲವೊಂದು ಮೆಣಸು ಜಾಸ್ತಿ ಖಾರ, ಕೆಲವೊಂದು ಸ್ವಲ್ಪ ಖಾರ ಇರುತ್ತೆ. ಇವತ್ತು ಸ್ವಲ್ಪ ಖಾರನೇ ಹಾಕಿದ್ದೀನಿ, ಒಳ್ಳೆ ಚಳಿ ಚಳಿ ಇದೆಯಲ್ಲ, ಸ್ವಲ್ಪ ಖಾರ ಆದರೆ ಚೆನ್ನಾಗಿರುತ್ತೆ ಅಂತೇಳಿ. ಕಾಡರ್ಶಿನಕ್ಕೆ ಸ್ವಲ್ಪ ಹಾಲು ಹಾಕಿದೆ, ಒಂದು ಕಾಲು ಲೋಟದಷ್ಟು ಹಾಕಿದ್ದೀನಿ. ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಹಾಗೇನೂ ಕುಡಿಬೋದು. ಸ್ವಲ್ಪ ಹಾಕೋಣ ಅಂತ ಹಾಕಿದೆ. ನಿನ್ನೆ ಬಾಳೆ ಎಲೆ ತೊಗೊಂಡು ಬಂದಿದ್ವಿ, ಅಕ್ಕ ಎಲ್ಲ ಬಂದಿದ್ದರು. ಬಾಳೆ ಎಲೆ ಊಟ ಚೆನ್ನಾಗಿರುತ್ತೆ, ಎಲ್ಲ ಸೇರಿಕೊಂಡು ಊಟ ಮಾಡೋಕ್ಕೆ ಅಂತ ತೊಗೊಂಡು ಬಂದಿದ್ವಿ. ಇವತ್ತು ಬಾಳೆ ಜಾಸ್ತಿ ಇತ್ತು, ಅದಕ್ಕೆ ಬೆಳಿಗ್ಗೆ ತಿಂಡಿ ಕೂಡ ಬಾಳೆ ಎಲೆ ತಿನ್ನೋಣ ಅಂತ ನೋಡಿದ್ವಿ. ಚೆನ್ನಾಗಿರುತ್ತೆ ಬಾಳೆಯಲ್ಲಿ ಹಾಕ್ಕೊಂಡು ತಿನ್ನೋದಕ್ಕೆ. ಬಾಳೆ ಎಲೆನೇ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟೈಮ್ ಜಾಸ್ತಿ ಬೇಕಾಗತ್ತೆ. ಮತ್ತು ಬಾಳೆ ಎಲ್ಲ ಕೊಟ್ಟೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ನನಗೆ, ಕೈ ನೋವು ಇರೋದ್ರಿಂದ ಕೊಟ್ಟೆ ಎಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ಬೇಡ ಅಂತೇಳಿ ಇಡ್ಲಿ ಪಾತ್ರೆಯಲ್ಲೇ ಇಡ್ಲಿ ಮಾಡಿದೆ. ಜಾಸ್ತಿ ಏನು ಕೆಲಸ ಮಾಡೋಕ್ಕಾಗಲ್ಲ ಇವಾಗ, ಅಷ್ಟಷ್ಟೇ ಮಾಡ್ಕೊಳ್ಳೋದು, ಕೂತ್ಕೊಳ್ಳೋದು ಆ ಥರ ಮಾಡ್ತಾಯಿದ್ದೀನಿ. ಕೈ ಸ್ವಲ್ಪ ನೋವು ಜಾಸ್ತಿನೇ ಇದೆ. ಇವಂತೂ ಚಳಿಗಾಲ ಅಲ್ವಾ, ಚಳಿಗಾಲದಲ್ಲಿ ನೋವು ಇನ್ನೂ ಜಾಸ್ತಿನೇ ಆಗಿಬಿಡತ್ತೆ. ಆಗಲೇ ಒಂದು ವಾರ ಆಗೋಯಿತು. ಒಂದು ನಾಲ್ಕೈದು ದಿವಸ ಏನೂ ಮಾಡಿಲ್ಲ ನಾನು. ತಿಂಡಿ ಊಟ, ಸಂಜೆ ಊಟ ಎಲ್ಲ ಆಚೆಯಿಂದ ತಂದ್ಕೊಂಡಿದ್ದಾಯಿತು. ಇವಾಗ ಮಾಡ್ತಾಯಿದ್ದೀನಿ. ಅಮ್ಮ ಕೂಡ ಊರಿಗೆ ಬಾ ಅಂತ ಹೇಳ್ತಾಯಿದ್ರು, ಅಕ್ಕ ಕೂಡ ಕರಿತಾ ಇದ್ಲು. ಆದರೆ ಇವಾಗ ಮಕ್ಕಳಿಗೆಲ್ಲ ಎಕ್ಸಾಮ್ ಟೈಮು, ಬಿಟ್ಟು ಹೋಗೋಂಗೂ ಇಲ್ಲ. ಆಚೆ ತಿಂಡಿನೂ ಅಷ್ಟೇ ಜಾಸ್ತಿ ದಿವಸ ಎಲ್ಲ ತಿನ್ನೋಕ್ಕಾಗಲ್ಲ, ಬೇಜಾರಾಗ್ಬಿಡತ್ತೆ. ಮನೆಯಲ್ಲೇನೋ ಒಂದು ಸ್ವಲ್ಪ ಮಾಡ್ಕೊಂಡು ತಿಂದರೂ ಒಂಥರ ಸಮಾಧಾನ. ಮತ್ತು ನನಗೆ ಕೂತಲ್ಲೇ ಕೂತ ಅಭ್ಯಾಸ ಇಲ್ವಲ್ಲ, ಏನಾದರೂ ಎದ್ದು ಮಾಡಿಬಿಡ್ಬೇಕು ಅನ್ಸುತ್ತೆ. ತುಂಬ ತೊಡ್ಕೊಳಕ್ಕಾಗಲ್ಲ ಅಂದಾಗ ಮಾಡೋಕ್ಕಾಗಲ್ಲ, ಬಿಟ್ಟರೆ ಸ್ವಲ್ಪ ಎದ್ದು ಓಡಾಡೋಂಗಿದ್ರೆ ಎಲ್ಲ ಲೇಡೀಸಿಗೂ ಅಷ್ಟೇ ಅಲ್ವಾ, ಅವ್ರವ್ರ ಮನೆಯಲ್ಲಿ ಅವರಿದ್ದಾಗ ಅವ್ರಿಗೆ ಕೆಲಸ ಇದ್ದೇ ಇರುತ್ತೆ, ಮಾಡಲೇಬೇಕಾಗತ್ತೆ. ಮಾಡದೇ ಇರೋಕ್ಕಂತೂ ಆಗಲ್ಲ. ಕಣ್ಣಲ್ಲಿ ಕಣ್ಮೇಲೆ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋಕ್ಕಂತೂ ಆಗೋದೇ ಇಲ್ಲ ಅಲ್ವಾ. ಒಂದೊಂದು ಸರಿ ಅನಿಸುತ್ತೆ, ಟೈಮ್ ಸರಿ ಇಲ್ಲ ಅಂದರೆ ಹೇಗಿದ್ದವ್ರು ಹೇಗಾಗ್ಬಿಡ್ತಾರಲ್ವಾ ಅಂತೇಳಿ. ನನಗೂ ಹಾಗೆ ಅನಿಸ್ತಾಯಿತ್ತು, ನಾನು ಹೇಗಿದ್ದೆ ಹೇಗಾಗ್ಬಿಟ್ಟೆ ಇವಾಗ ಅಂತೇಳಿ. ಇವಾಗ ಒಂದು ರೌಂಡ್ ಎಲ್ಲ ಇಡ್ಲಿ ಮಾಡಿದ್ದಾಯಿತು, ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ರೌಂಡ್ ಮಾಡ್ಕೊಂಬಿಟ್ರೆ ಆಯಿತು, ಸಾಕಾಗಲ್ಲ ಒಂದೇ ಸರಿ ಮಾಡಿದ್ದು ಅಂಥೇಳಿ. ಮಕ್ಕಳಿಗೆ ಬಾಕ್ಸಿಗೂ ಕೂಡ ಕಳಿಸ್ಬೇಕಲ್ವ. ಖುಷಿದ ಬಾಕ್ಸ್ ಎಲ್ಲ ತುಂಬ್ಕೊಂಡಿದ್ದಾಯ್ತು. ಇನ್ನು ಆರುಷಿಗೂ ಕೂಡ ರೆಡಿ ಆಗಬೇಕು. ಅದಕ್ಕೆ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಮತ್ತೊಂದು ರೌಂಡು ಇಡ್ಲಿ ಬೇಯಿಸ್ಕೊಂಬಿಡೋಣ ಅಂತೇಳಿ ನೋಡ್ತಾ ಇದ್ದೀನಿ.
ಇವಾಗ ಇಲ್ಲಿ ಇಡ್ಲಿಗೆ ಸಾಂಬಾರು ರೆಡಿ ಆಯಿತು, ಹಾಗೆ ಹಾಲು ಕೂಡ ಕಾಸಿದ್ದಾಯಿತು. ಇಲ್ಲಿ ಇಡ್ಲಿ ಕೂಡ ರೆಡಿಯಾಗಿದೆ. ಹಾಗೆ ಇಡ್ಲಿಗೆ ಚಟ್ನಿ ಕೂಡ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕ್ಕೋಬೇಕು ಅಷ್ಟೆ. ಮೊದಲೆಲ್ಲ ನಾನು ಏನೋ ಒಂದು ಮಾಡಿದ್ರೆ ಆಗಲೇ ಆ ಪಾತ್ರೆನ ತೊಳೆದು ಎತ್ತಿಟ್ಕೊಂಡ್ಬಿಡ್ತಿದ್ದೆ. ಸ್ಲ್ಯಾಬೆಲ್ಲ ತುಂಬ ಕ್ಲೀನಾಗಿರ್ತಿತ್ತು. ಇವಾಗ ನೋಡಿ ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿದ್ದೀನಿ. ಒಂದೇ ಸರಿ ಎಲ್ಲ ಆಮೇಲೆ ಪಾತ್ರೆ ತೊಳೆಯೋಕ್ಕಿಂದ ಹಾಕ್ಬಿಡೋದು ಅಷ್ಟೇ. ಇವಾಗೆಲ್ಲ ಹರಡ್ಕೊಂಡು ಕೂತ್ಕೊಂಡಿದ್ದೀನಿ. ಇವಾಗ ನನ್ನ ಅಡುಗೆ ಮನೆ ನೋಡಿದ್ರೆ ಇದು ನನ್ನದೇ ಅಡುಗೆ ಮನೆನ ಅನಿಸುತ್ತೆ, ಅಷ್ಟು ಹರಡ್ಕೊಂಡ್ಬಿಟ್ಟಿದ್ದೀನಿ ಎಲ್ಲ ಕಡೆ. ಆಮೇಲೆ ನೀಟ್ ಮಾಡ್ಕೋಬೇಕು ಎಲ್ಲ ಮುಗಿಸ್ಕೊಂಡು. ಅಡುಗೆ ಮನೆ ನೀಟಾಗಿ ಇಟ್ಕೊಂಡ್ರೆ ಅಡುಗೆ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ, ಒಳ್ಳೆ ಜೋಶ್ ಬರುತ್ತೆ ಅಲ್ವಾ. ಸ್ವಲ್ಪ ಈ ರೀತಿ ಎಲ್ಲ ಕಿತ್ತೆಬ್ಬಿಸ್ಕೊಂಡಾಗ ತಲೆನೋವು ಬಂದುಬಿಡತ್ತೆ. ಆಮೇಲೆ ನಾವೇ ಕ್ಲೀನ್ ಮಾಡ್ಕೋಬೇಕಲ್ಲ, ಕ್ಲೀನ್ ಮಾಡೋದು ತುಂಬ ಬೇಜಾರು ಕೆಲಸ. ಅಡುಗೆ ತಿಂಡಿ ಎಲ್ಲ ಮಾಡಿಬಿಡ್ಬೋದು, ಕ್ಲೀನ್ ಮಾಡೋದಿದೆಯಲ್ಲ ಅದು ಇನ್ನೂ ತುಂಬಾ ಕಷ್ಟದ ಕೆಲಸ, ಒಂಥರ ಬೇಜಾರು ಕೆಲಸ. ಯಾರೇ ಮಾಡಿದ್ರೂ ಕೂಡ ನಾವು ಮಾಡ್ದಂಗೆ ಆಗಲ್ಲ ಅದು. ನಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಂಡು ರೂಢಿ ಆಗೋಗಿರುತ್ತಲ್ಲ, ಅದಕ್ಕೋಸ್ಕರ ನಾವೇ ಮಾಡ್ಕೋಬೇಕು ಅಂತ ಆಗಿಬಿಟ್ಟಿರತ್ತೆ ನಮಗೆ. ಸ್ವಲ್ಪ ಹುಷಾರಾಗೋವರೆಗೆ ಹೇಗೆ ಬೇಕಾರಾಗಲಿ ಹಾಗೆ ಬಿಟ್ಬಿಡೋಣ ಅಂತ ಅಂದ್ಕೋತೀನಿ. ಎಷ್ಟೋ ಸಾರಿ ಆಗ್ತಾಯಿಲ್ಲ. ಇವಾಗಂತೂ ಜಾಸ್ತಿ ಕೂತ್ಕೊಳ್ಳೋದೇ ಆಗಿರೋದ್ರಿಂದ ನೋಡಿ ದಪ್ಪ ಕೂಡ ಆಗಿಬಿಟ್ಟಿದ್ದೀನಿ. ಈ ಒಂದು ವರ್ಷದಿಂದ ಹೆಚ್ಚಾಗಿ ಕೂತ್ಕೊಳ್ಳೋದೇ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ಒಂದು ಸ್ವಲ್ಪ ಹೊತ್ತು ಕೆಲಸ ಇದ್ದರೆ ಆಮೇಲೆಲ್ಲ ಕೂತ್ಕೊಳ್ಳೋದೇ ಆಗಿಬಿಟ್ಟಿದೆ. ಏನು ಮಾಡೋದು? ಹಾಗಿದ್ರೆ ಎಕ್ಸಸೈಸ್ ಮಾಡ್ತಿಲ್ವಾ ಅಂತ ಕೇಳ್ಬೋದು ನೀವು. ಜಾಸ್ತಿ ಕೂತ್ಕೊಳ್ಳೋದಾದ್ಮೇಲೆ ದಪ್ಪ ಆಗೇ ಆಗ್ತಾರೆ. ಯಾರೋ ನಂಗೆ ಕಮೆಂಟಲ್ಲಿ ಕೇಳಿದ್ರಿ, ಈಗ ನೀವು ಯೋಗ ಮಾಡೋದು ಬಿಟ್ಬಿಟ್ಟಿದ್ದೀರಾ, ದಪ್ಪ ಆಗಿಬಿಟ್ಟಿದ್ದೀರಾ ಅಂತೇಳಿ. ಆವಾಗ ಸುಮಾರು ದಿವಸ ಕಾಲು ನೋವು ಅಂತಾಯಿತು, ರೆಸ್ಟ್ ಅಂತಾಯಿತು. ಆಮೇಲೆ ಮನೆಯಲ್ಲೊಂದು ಸ್ವಲ್ಪ ಹೊತ್ತು ಕೆಲಸ ಮಾಡಾದಮೇಲೆ ನಾವು ಮನೆಯಲ್ಲಿಲ್ಲ ಅಂದಮೇಲೆ ಕೂತ್ಕೊಳ್ಳೋ ಕೆಲಸನೇ ಆದಮೇಲೆ ಕೂತ್ಕೊಂಡೇ ಇರೋದೇ ಆಗಿರುತ್ತಲ್ವ ಜಾಸ್ತಿ. ಆಮೇಲೆ ಸಂಜೆವರೆಗೂ ಹೆಚ್ಚಾಗಿ ಕೂತಿದ್ದ ಕೆಲಸನೇ ಜಾಸ್ತಿ ಆಗಿರುತ್ತೆ. ಮೊದಲೆಲ್ಲ ಆದರೆ ಮನೆಯಲ್ಲೇ ಬೆಳಗಿನ ಸಂಜೆವರೆಗೆ ಓಡಾಡ್ತಾ ಓಡಾಡ್ತಾ ಕೆಲಸಗಳು ಜಾಸ್ತಿ ಇರ್ತಾಯಿತ್ತು, ತುಂಬ ಎಕ್ಸಸೈಸ್ ಆಗ್ತಾನೆ ಇರ್ತಿತ್ತು. ಇವಾಗ ಕೂತಿದ್ದ ಕೆಲಸ ಜಾಸ್ತಿ ಆದಮೇಲೆ ಕೂತಲ್ಲೇ ಕೂತು ಕೂತು ದಪ್ಪ ಆಗಲೇಬೇಕಲ್ವ. ಇವಾಗ ಇನ್ನೊಂದು ಬ್ಯಾಚ್ ಇಡ್ಲಿ ರೆಡಿ ಆಯಿತು ನೋಡಿ. ಸಖತ್ತಾಗಿ ಬಂದಿದೆ ಮಾತ್ರ ಇಡ್ಲಿ, ಒಳ್ಳೆ ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಬನ್ನಿ ಇಡ್ಲಿ ತಿನ್ನೋಣ. ಇವಾಗ ನಾನು ಬಾಳೆ ಎಲೆಯಲ್ಲಿ ಹಾಕ್ಕೊಂಡಿದ್ದೀನಿ. ಬರೀ ಬಾಳೆ ಎಲೆಯಲ್ಲಿ ಹಾಕ್ಕೊಂಡ್ರೆ ಚಟ್ನಿ ಎಲ್ಲ ಆಚೆ ಬಂದುಬಿಡತ್ತೆ ಅಂತೇಳಿ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡ್ಬಿಟ್ಟು ಇಡ್ಲಿ ಚಟ್ನಿ ಸಾಂಬಾರೆಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ ತಿಂಡಿ ತಿನ್ನೋಕ್ಕೆ. ಖುಷಿ ಮತ್ತು ಹಸ್ಬೆಂಡ್ ಇಬ್ಬರದ್ದು ತಿಂಡಿ ಆಯಿತು. ಹಸ್ಬೆಂಡ್ ಖುಷಿನ ಕಾಲೇಜಿಗೆ ಬಿಡೋಕ್ಕೆ ಹೋದರು. ನಾನು ಆರುಷಿ ಇವಾಗ ತಿಂಡಿ ತಿಂತಾ ಇದ್ದೀವಿ. ನಾನು ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ ನನಗೂ ಕೂಡ ಬೇಗ ಹಸಿವೆ ಆಗಿಬಿಟ್ಟಿರುತ್ತೆ. ನಾನು ಮಕ್ಕಳ ಜೊತೆಗೆ ತಿಂಡಿ ತಿನ್ಕೊಂಬಿಡ್ತೀನಿ, ಲೇಟ್ ಮಾಡ್ಕೊಳಕ್ಕೆ ಹೋಗಲ್ಲ. ಲೇಟ್ ಆದರೆ ಸುಮ್ಮನೆ ಹೆಲ್ತ್ ಕೂಡ ಹಾಳಾಗುತ್ತೆ, ಆ್ಯಸಿಡಿಟಿ ಗ್ಯಾಸ್ಟ್ರಿಕ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರೆ ಇನ್ನೊಂದು ಥರ ಕಷ್ಟ ಆಗುತ್ತೆ. ಅದಕ್ಕೆ ತಿಂಡಿ ಬೇಗ ತಿನ್ಕೊಂಬಿಡ್ತೀನಿ ಮಕ್ಕಳ ಜೊತೆಗೇ. ಬೆಳಿಗ್ಗೆ ಹೇಗಾದರೂ ಎದ್ದ ತಕ್ಷಣ ಚೆನ್ನಾಗಿ ಬಿಸಿ ಬಿಸಿ ನೀರು ಕುಡ್ಕೊಂಡಿರ್ತೀನಲ್ಲ, ಜಾಸ್ತಿ ಹೊತ್ತು ಹೊಟ್ಟೆ ಕಾಯ್ಸೋಕ್ಕೆ ಹೋಗಬಾರ್ದು ಯಾವತ್ತು. ಬೆಳಿಗ್ಗೆ ಟೈಮಿಗೆ ಬೇಗ ತಿಂಡಿ ತಿಂದುಬಿಡಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಹನ್ನೊಂದು ಗಂಟೆವರೆಗೂ ತಿಂಡಿ ತಿನ್ನಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ತಿಂತಾರೆ. ಅದರಿಂದ ಹೆಲ್ತ್ ಕೂಡ ಹಾಳಾಗಿಬಿಡತ್ತೆ. ಇವರಿಬ್ಬರ ಆಟ ನೋಡಿ. ಬೆಕ್ಕುಗಳಿಗೂ ಕೂಡ ಗೊತ್ತಿರುತ್ತೆ ಬೆಳಗಿನ ಎಳೆ ಬಿಸಿಲು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತೇಳಿ. ಅವು ಬೆಳಗಿನ ಎಳೆ ಬಿಸಿಲಲ್ಲಿ ಕೂತ್ಕೊಳ್ಳುತ್ತೆ, ಮತ್ತು ಚಳಿ ಕೂಡ ಇರುತ್ತಲ್ಲ, ಅವ್ರಿಗೆ ಒಂಥರ ಆರಾಮ್ ಅನ್ಸುತ್ತೆ ಅನ್ಸುತ್ತೆ. ಹದಿನೈದು ದಿನದಿಂದ ಎತ್ತಿಟ್ಟಂಥ ಕೆನೆಯಲ್ಲಿ ಇಷ್ಟು ಬೆಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ. ಬೆಣ್ಣೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದಾಯಿತು. ಇವಾಗ ತುಪ್ಪ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ತುಪ್ಪ ಮಾಡೋಣ ಅಂತೇಳಿ ಬೆಣ್ಣೆ ಕರಗಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಹದಿನೈದು ದಿನದ ಕೆನೆನ ತೆಗೆದಿಟ್ಕೊಂಡು ಮಾಡಿದಂಥ ಬೆಣ್ಣೆ ಇದು. ಮೊಸರು ಮೇಲ್ಗಡೆ ಕೂತಿರುತ್ತಲ್ಲ, ಆ ಕೆನೆಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಲಿನ ಮೇಲೆ ಕೂತ್ಕೊಳ್ಳೋ ಕೆನೆಗಿಂತ ಮೊಸರು ಮೇಲ್ಗಡೆ ಕೂತ್ಕೊಳ್ಳೋ ಕೆನೆ ಒಳ್ಳೆ ಊರ ಕಡೆ ಬೆಣ್ಣೆ ಥರನೇ ಪರಿಮಳ ಇರುತ್ತೆ ಇದು. ಇವಾಗ ಇದನ್ನ ಕರ್ಸೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೋಡಿ ಕರಗ್ತಾ ಇದೆ. ಸ್ವಲ್ಪ ಸಕ್ಕರೆ, ಮರಳು ಮರಳಾಗದಂಥ ತುಪ್ಪ ರೆಡಿಯಾಗತ್ತೆ. ಕಲರ್ ಏನು ಬೇಕಂತಿಲ್ಲ, ಅರಿಶಿನ ಎಲ್ಲ ಹಾಕ್ಬೇಕಂತಿಲ್ಲ, ಇದೇ ಕಲರ್ ಬಿಟ್ಕೊಳ್ಳುತ್ತೆ ಮತ್ತು ಒಳ್ಳೆ ಪರಿಮಳ ಭರಿತ ತುಪ್ಪ ಆಗತ್ತೆ. ನೋಡಿ ಇವಾಗ ಬೆಣ್ಣೆ ಎಲ್ಲ ಕರಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ತುಳಸಿನ ಹಾಕ್ತಾ ಇದ್ದೀನಿ. ವೀಳ್ಯದೆಲೆನಾದರೂ ಹಾಕ್ಕೋಬೋದು, ತುಳಸಿ ಆದರೂ ಹಾಕ್ಬೋದು. ತುಳಸಿ ಒಳ್ಳೆ ಪರಿಮಳ ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ವೀಳ್ಯದೆಲೆನೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದೇ. ಈ ತುಳಸಿ ಹಾಕೋದ್ರಿಂದ ಒಳ್ಳೆ ಘಮ ಕೊಡುತ್ತೆ. ಮತ್ತು ಮೊಸರು ಹೆಪ್ಪಾಕಿದಾಗ ಇಲ್ಲಿ ಮೇಲ್ಗಡೆ ಎಲ್ಲ ಈ ರೀತಿ ಕೆನೆ ಕೂತಿರುತ್ತಲ್ಲ, ಇದನ್ನು ತೆಗೆದು ನಾನು ಒಂದು ಹದಿನೈದು ದಿನ ಕಲೆಕ್ಟ್ ಮಾಡಿ ಇಟ್ಕೊಳ್ತೀನಿ. ಅದಾದಮೇಲೆ ತುಪ್ಪ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಸರು ಮೇಲ್ಗಡೆ ಎಲ್ಲ ಕೆನೆ ಬಂದು ಕೂತ್ಕೊಂಡಿದೆ.
ಹಾಲಿನ ಕೆನೆ ತೆಗೆದಿಡೋದಕ್ಕಿಂತ ಈ ರೀತಿ ಮೊಸರು ಮೇಲ್ಗಡೆ ಇರೋ ಕೆನೆ ತೆಗೆದಿಟ್ಕೊಂಡ್ರೇ ತುಪ್ಪ ಒಳ್ಳೆ ಪರಿಮಳ ಇರುತ್ತೆ. ಬೆಣ್ಣೆ ಕೂಡ ಯಾವುದೇ ರೀತಿ ಸ್ಮೆಲ್ ಆಗಲ್ಲ. ಒಳ್ಳೆ ಊರ ಕಡೆ ಎಲ್ಲ ತುಪ್ಪ ಮಾಡಿದ್ರೆ ಹೆಂಗಿರುತ್ತೋ ಸೇಮ್ ಅದೇ ಥರನೇ ಇರುತ್ತೆ. ಈಗ ನೋಡಿ, ಒಳ್ಳೆ ತುಪ್ಪ ರೆಡಿಯಾಗಿದೆ. ಸೌಂಡೆಲ್ಲ ಹೋಗಿರೋದ್ರಿಂದ ಉರಿ ಕೂಡ ತೆಕ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ಈ ನೊರೆ ಎಲ್ಲ ಕಡಿಮೆ ಆದಮೇಲೆ ಸ್ವಲ್ಪ ಆರಿದ ಮೇಲೆ ಇದನ್ನ ಬಾಟ್ಲಿಗೆ ಹಾಕ್ಕೊಳ್ತೀನಿ. ಒಳ್ಳೆ ಘಮ ತುಂಬ್ಕೊಂಡ್ಬಿಡುತ್ತೆ ಅಡುಗೆ ಮನೆಯೆಲ್ಲ, ಒಳ್ಳೆ ತುಪ್ಪದ ಪರಿಮಳ. ಇವತ್ತು ಒಳ್ಳೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಊಟ ಮಾಡಬೇಕು ಅನ್ನಕ್ಕೆ, ತುಂಬ ಚೆನ್ನಾಗಿರುತ್ತೆ. ಗಾಜಿನ ಬಾಟ್ಲು ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ತುಪ್ಪ ಹಾಕ್ಕೊಳ್ತೀನಿ. ಗಾಜಿನ ಬಾಟ್ಲಲ್ಲಿ ತುಪ್ಪ ಹಾಕಿದ್ರೆ ತೊಳೆಯೋದು ಕೂಡ ತುಂಬ ಸುಲಭ. ತುಪ್ಪದ ಅಂಟು ಏನು ಹಿಡ್ಕೊಂಡಿರಲ್ಲ. ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ತೊಳೆದ್ರೆ ತುಂಬ ಸುಲಭವಾಗಿ ತೊಳ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಂತೇಳಿ. ನಾನು ಅರಿಶಿನ ಏನೂ ಹಾಕಿಲ್ಲ, ತುಪ್ಪನೇ ಅಷ್ಟು ಚೆನ್ನಾಗಿ ಕಲರ್ ಇದೆ ಅದು. ಇದು ಬೇಗ ಬೇಗ ಬೇರೆ ಗಟ್ಟಿ ಆಗಿಬಿಡತ್ತೆ. ಇವಾಗ ಚಳಿಗಾಲ ಅಲ್ವಾ, ಒಳ್ಳೆ ಮರಳು ಮರಳು ತುಪ್ಪ ರೆಡಿ ಆಗುತ್ತೆ. ನೋಡೋದಕ್ಕೆ ಒಳ್ಳೆ ಜೇನುತುಪ್ಪ ಥರನೇ ಕಾಣಿಸ್ತಾ ಇದೆ ನೋಡಿ. ಇವಾಗ ಈ ಬಾಟ್ಲು ತುಂಬಿತು, ಇನ್ನೂ ಕೂಡ ತುಪ್ಪ ಇದೆ, ಇನ್ನೊಂದು ಬಾಟ್ಲಿಗೆ ಹಾಕ್ಕೋಬೇಕು. ಅರ್ಧ ಕೆ ಜಿಗಿಂತ ಜಾಸ್ತಿ ತುಪ್ಪ ರೆಡಿಯಾಗಿದೆ. ಏನಾದರೂ ಸ್ವೀಟ್ ಮಾಡೋಕ್ಕಂತೂ ಚೆನ್ನಾಗಿರುತ್ತೆ. ಇವಾಗ
ಆ ಬಾಟ್ಲು ತುಂಬಿದ ಮೇಲೆ ಮತ್ತಿಷ್ಟು ತುಪ್ಪ ಜಾಸ್ತಿ ಇದೆ, ಇದನ್ನ ಒಂದು ಲೋಟಕ್ಕೆ ಹಾಕಿಟ್ಕೊಂಡಿರ್ತೀನಿ, ಊಟಕ್ಕೆಲ್ಲ ಬಳಸೋದಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಈ ಗಸಿ ಎಲ್ಲ ಇದೆಯಲ್ಲ, ಇದನ್ನ ಎಸೆಯೋಕೆ ಹೋಗಲ್ಲ, ಸಾಂಬಾರು ಮಾಡುವಾಗ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸಾಂಬಾರು ಇದೇ ಪಾತ್ರೆಯಲ್ಲಿ ಮಾಡ್ತೀನಿ.
ನೀವು ಕೂಡ ಒಮ್ಮೆ ಇದೇ ರೀತಿ ತುಪ್ಪ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಮರಳು ಮರಳಾದ ಅಮ್ಮ ಮಾಡಿದ ತುಪ್ಪ ಥರನೇ ಆಗತ್ತೆ. ತುಪ್ಪ ಕರಗಿಸಿದ್ನಲ್ಲ ಆ ಪಾತ್ರೆಯಲ್ಲಿ ನೋಡಿ ಒಳ್ಳೆ ಸಾಂಬಾರು ರೆಡಿ ಮಾಡಿದ್ದೀನಿ. ಈ ಸಾಂಬಾರಲ್ಲಿ ನೋಡಿ ತುಪ್ಪ ತೇಲ್ತಾ ಇದೆ, ಸಕ್ಕ ಟೇಸ್ಟಿಯಾಗಿದೆ ಮಾತ್ರ. ಬಿಸಿ ಬಿಸಿ ಅನ್ನದ ಜೊತೆಗೆ ಕಲಿಸ್ಕೊಂಡು ಊಟ ಮಾಡ್ತಾಯಿದ್ರೆ ಎರಡು ತುತ್ತು ಜಾಸ್ತಿನೇ ಹೋಗುತ್ತೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಾಗಿದೆ. ಇದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆ ಕೂಡ ಕೊಟ್ಟಿದ್ದೀನಿ. ಕಾಯಿ ಹಾಕಿಲ್ಲ ನಾನು ಈ ಸಾಂಬಾರಿಗೆ. ನಮ್ಮಲ್ಲಿ ಎಲ್ಲರಿಗೂ ಇದು ತುಂಬ ಇಷ್ಟ, ಅದಕ್ಕೋಸ್ಕರ ಈ ರೀತಿಯೇ ಮಾಡ್ತಾಯಿದ್ದೀನಿ. ಇವಾಗ ಒಂದು ವಾರದಿಂದ ಮಕ್ಕಳು ಎಲ್ಲರೂ ಅಮ್ಮ ಇದೇ ಥರ ಸಾಂಬಾರು ಮಾಡು ಅಂತ ಹೇಳ್ತಾ ಇದ್ರು. ಸಾಂಬಾರು ಪುಡಿ ರೆಡಿ ಮಾಡ್ಕೊಂಡಿದ್ದೆ ಮನೆಯಲ್ಲೇ, ಒಳ್ಳೆ ಸಖತ್ತಾಗಿರುತ್ತೆ. ಯಾವಾಗಲೂ ಹೆಚ್ಚಾಗಿ ಹುರಿದೇ ಮಾಡ್ತಾಯಿದ್ದೆ, ಕಾಯೆಲ್ಲ ಹಾಕ್ಬಿಟ್ಟು. ಒಂದು ಸ್ವಲ್ಪ ದಿನ ಚೇಂಜ್ ಮಾಡೋಣ, ಈ ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ ಈ ರೀತಿ ತೆಳುವಾಗಿ ಸಾಂಬಾರು ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. ನೋಡಿ ಇಲ್ಲಿ ತೇಲ್ತಾ ಇದೆಯಲ್ಲ, ಅದು ತುಪ್ಪದ ಗಸಿ, ಇದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಇದು ಸಾರು ಅಂತಲೂ ಹೇಳ್ಬೋದು, ಸಾಂಬಾರು ಅಂತಲೂ ಹೇಳ್ಬೋದು. ಸಾಂಬಾರು ಪುಡಿ ಎಲ್ಲ ಹಾಕಿ ಮಾಡಿದ್ದು, ತೆಳುವಾಗಿದೆ, ರುಚಿ ಮಾತ್ರ ಬೊಂಬಾಟಾಗಿದೆ. ಬೇಕಂದರೆ ಯಾವತ್ತಾದರೂ ಶೇರ್ ಮಾಡ್ತೀನಿ. ಇನ್ನೊಂದು ಸರಿ ಸಾಂಬಾರು ಪುಡಿ ಮಾಡುವಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ. ಅವತ್ತು ಗಡಿಬಿಡಿಯಲ್ಲಿ ನನಗೆ ಶೇರ್ ಮಾಡೋದಕ್ಕಾಗಿಲ್ಲ. ಡಾಕ್ಟ್ರು ಇನ್ನೊಂದು ಸರಿ ಬರೋದಕ್ಕೆ ಹೇಳಿದರು. ಅದಕ್ಕೆ ಹಸ್ಬೆಂಡ್ ಡಾಕ್ಟ್ರ್ ಹತ್ರ ಹೋಗಿ ಬರೋಣ, ಒಂದು ವಾರ ಆಯಿತು ಅಂತಂದರು. ಹಾಗೆ ಹೋಗಿದ್ವಿ, ಲೇಟ್ ಆಯಿತು. ಮಧ್ಯಾಹ್ನ ಹೊರಗಡೆನೇ ಊಟ ಮಾಡಿದ್ವಿ. ಮಧ್ಯಾಹ್ನ ಊಟಕ್ಕೆ ತಾಲಿ ತಗೊಂಡಿದ್ವಿ. ಪುರಿ, ಪಲ್ಯ, ಸಾಗು, ಸಾಂಬಾರು, ರಸಂ, ಪಾಯಸ, ಮೊಸರು ಚೆನ್ನಾಗಿತ್ತು. ಇವಾಗ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೀವಿ. ಈಗ ಡಾಕ್ಟ್ರ್ ಹತ್ರ ಬಂದು ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದಾಗಿದೆ. ಹಾಗೆ ರೋಡಲ್ಲಿ ಬರುವಾಗ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ತೆಂಗಿನಕಾಯಲ್ಲಿ ಕೋತಿ ಮತ್ತು ಗಣೇಶನೆಲ್ಲ ರೆಡಿ ಮಾಡಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ತೆಂಗಿನಕಾಯಲ್ಲಿ ರೆಡಿ ಮಾಡಿದಂಥದ್ದು ಇದು. ತುಂಬ ಚೆನ್ನಾಗಾಗಿದೆ
ಹೌದು, ನಾಲ್ಕು ಅವರ್ ಬೇಕು ಒಂದು ಮಾಡೋದು.
ಮಾಡಕ್ಕ.
ಎಲ್ಲ ಗಿಫ್ಟ್ ಮಾಡ್ಬೋದು, ಶೋಕೇಸಾಗಿ ಮಾಡ್ಬೋದು, ದೇವ್ರ ಮನೆಗೆ ಇಟ್ಟು ಪೂಜೆನೂ ಮಾಡ್ಬೋದು.
ಹ್ಞೂ, ಚೆನ್ನಾಗಿದೆ. ಹಾಗೆ ಇಲ್ಲಿ ಕೆಲವೊಂದಿಷ್ಟು ಹಣ್ಣುಗಳೆಲ್ಲ ತಕ್ಕೊಂಡ್ವಿ, ಖಾಲಿಯಾಗಿತ್ತು. ನಂತರ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡುವ ಅಂತೇಳಿ ವಾಕ್ ಕೂಡ ಮಾಡಿದ್ದಾಯಿತು. ಸ್ವಲ್ಪ ಬೆನ್ನಿಗೆ ಆರಾಮ್ ಅನಿಸುತ್ತೆ ವಾಕಿಂಗ್ ಮಾಡಿದ್ರೆ ಅಂತೇಳಿ. ಸಂಜೆ ಆಗಿಬಿಟ್ಟಿತ್ತು.